ಸೊ ಇವತ್ತು ಒಂದು ವಿಶೇಷವಾದ ಒಂದು ಸ್ಥಳಕ್ಕೆ ಆಗಮಿಸಿರ್ತೀವಿ. ಸೊ ಇದು ಮಹದೇಶ್ವರರ 77 ಮಲೆಗಳಲ್ಲಿ ಒಂದಾದಂತಹ ಪಡಗಲ್ ಮಹದೇಶ್ವರ ಮಲೆ ಅಂತ. ಸೊ ತಾವು ಏನು ಈ ಒಂದು ಸನ್ನಿಧಿಯ ದರ್ಶನವನ್ನು ಪಡೆಯಿರಿ ಅಂತ ಈ ಸಂದೇಶವನ್ನು ನೀಡ್ತಾ ಇದ್ದೀನಿ. ದಯವಿಟ್ಟು ಕಣ್ತುಂಬ್ಕೊಳ್ರಪ್ಪ. ಮಹದೇಶ್ವರರು 77 ಮಲೆಗಳಲ್ಲಿ ಪವಾಡಗಳನ್ನು ಮೆರೆದಿರ್ತಾರೆ. ಸೊ ಅದರಲ್ಲಿ ಈ ಒಂದು ಮಲೆಯೂ ಸಹ ಒಂದಾಗಿರ್ತದೆ. ಸೊ ಇಲ್ಲಿನ ದರ್ಶನ ಭಾಗ್ಯವನ್ನು ಕಣ್ತುಂಬ್ಕೊಳ್ಳಿ. ಸೊ ಇದುವೇ ಪಡಗಲು ಮಹದೇಶ್ವರ ಮಲೆ ಅಂತ. ಸೊ ಇಲ್ಲಿನ ಒಂದು ವಿಶೇಷ ಏನಪ್ಪ ಅಂದರೆ, ಸೊ ಮಹದೇಶ್ವರರು ಮತ್ತು ಸಿದ್ದೇಶ್ವರರು ನೆಲೆಸಿರ್ತಕ್ಕಂಥ ಒಂದು ಸ್ಥಳ ಅಂತ ಹೇಳ್ತಾರೆ. ಸೊ ಇಲ್ಲಿ ತಾವು ವೀಕ್ಷಣೆ ಮಾಡ್ಬೋದು. ಇಲ್ಲಿ ಒಂದು ದೊಡ್ಡದಾದ ಒಂದು ಬಂಡೆಯನ್ನು ಕಾಣಬಹುದು. ಈ ಬಂಡೆಯ ಸುತ್ತಮುತ್ತ ಗಣಗಲೆ ಮರದ ಒಂದು ವೀಕ್ಷಣೆ ಇರ್ತದೆ. ನಾನು ಹಾಗಾಗಿ ಹೇಳ್ತಾ ಇರ್ತೀನಿ, ಸೊ ಗಣಗಲೆ ಮರಗಳು ಎಲ್ಲಿ ಸುತ್ತುವರೆದ ಪ್ರದೇಶದಲ್ಲಿರ್ತದೆ, ಸೊ ಆ ಸನ್ನಿಧಿಯಲ್ಲಿ ದೈವ ಸಂಕುಲಗಳು ಅಡಗಿದೆ ಅಂತಕ್ಕಂಥ ಒಂದು ಮಾಹಿತಿನ ತಿಳಿಸ್ತಾ ಇರ್ತೀನಿ. ಸೊ ಇಲ್ಲಿ ವಿಶೇಷ ಏನಪ್ಪ ಅಂದರೆ, ಈ ಸ್ವಾಮಿಯ ಸನ್ನಿಧಿಯಲ್ಲಿ ಇಲ್ಲಿ ನೋಡಿ ಸರ್ಪದ ಎಡೆಯಲ್ಲಿ ಸ್ವಾಮಿಯವರು ನೆಲೆಸಿದ್ದಾರೆ ಅಂತಕ್ಕಂಥ ಒಂದು ಮಾಹಿತಿ. ಸೊ ಅಲ್ಲೆಲ್ಲ ಸರ್ಪದ ಕುರುಹುಗಳಿದೆ ಬಂಧುಗಳೇ, ಕುರುಹುಗಳಿದೆ. ಈಗಾಗಲೇ ವಿಡಿಯೋನ ಪ್ರಸಾರ ಮಾಡಿದ್ದೀನಿ. ಸೊ ನನ್ನ ಹಿಂದಿನ ವಿಡಿಯೋ ವೀಕ್ಷಣೆ ಮಾಡಿ. ಸೊ ಇಲ್ಲಿ ಸ್ವಾಮಿಯವರ ಒಂದು ಆಸ್ಥಾನದ ದೇವಾಲಯ ದಿವ್ಯ ದೇಗುಲ ದರ್ಶನವನ್ನು ಸಮರ್ಪಣೆ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ಗಿರಿಜನರು ಇರ್ತಾರೆ. ಸೊ ದೇವಸ್ಥಾನ ಈಗ ಕ್ಲೋಸ್ ಆಗಿದೆ. ಸೊ ನಾನು ಲಿಂಕ್ ಹಾಕ್ತೀನಿ, ದಯವಿಟ್ಟು ದೇವಸ್ಥಾನ ದೇವರ ದರ್ಶನವನ್ನು ಪಡೆಯಬೇಕಾದಲ್ಲಿ ದಯವಿಟ್ಟು ಆ ಲಿಂಕ್ನ ಒಂದು ಸಹಾಯದಿಂದ ವಿಡಿಯೋ ವೀಕ್ಷಣೆ ಪಡೆಯಿರಿ. ಸಂಪೂರ್ಣವಾದ ಒಂದು ಮಾಹಿತಿಯನ್ನು ನೀಡಿರ್ತೀನಿ. ಸೊ ಇದುವೇ ಪಡಗಲು ಮಹದೇಶ್ವರ ಮಲೆ ಅಂತ. ಸೊ ತಾವು ಸಹ ಆಗಮಿಸಿ ಈ ಸ್ವಾಮಿಯ ಒಂದು ಸನ್ನಿಧಿಯ ದರ್ಶನ ಭಾಗ್ಯವನ್ನು ಪಡೆಯಿರಿ. ಪಡಗಲು ಮಹದೇಶ್ವರ ಮಲೆ ದರ್ಶನವನ್ನು ಸಮರ್ಪಣೆ ಮಾಡುತ್ತಾ, ಸೊ ಇಲ್ಲಿನ ಒಂದಷ್ಟು ವಿಡಿಯೋಗಳನ್ನು ಸೆರೆ ಹಿಡಿಯುತ್ತಾ, ಸೊ ನಾವು ಓಡ್ತಾ ಇದ್ದೀವಿ. ಎಲ್ರಿಗೂ ಒಳ್ಳೇದಾಗಲಿ.
ವಿಡಿಯೋ ಮಾಡ್ಕೊಂಡ್ರೆ.
ಹಿಡ್ಕೊಂಡಿರು ನಿಂಪ ನೀನು. ಅಲ್ಲಿ ಮಾಡಿದೆ, ಇದರಲ್ಲಿ ಕತ್ರಿ ಮಲೆಯಲ್ಲಿ ಚೆನ್ನಾಗಿ ಮಾಡಿದೆ, ಒಳ್ಳೆ ಫೇಮಸ್ ಆಗ್ಬಿಡ್ತು ಅದು.
ಫಸ್ಟು ಕತ್ರಿ ಬಡಕ್ ಬಂದಿದ್ದೀರಿ.